ಇಪ್ಪತ್ತೇಳನೇ ತಾರೀಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾವೇನದ ಅಂದ್ರೆ M R M C building building ಯಾವುದು ಅಂತಂದ್ರೆ ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಸೆಂಟರ್. ಇಲ್ಲಿ ಎರಡು ಬಿಲ್ಡಿಂಗ್ ಇದ್ದಾವೆ. ಒಂದು ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಸೆಂಟರ್ ಒಂದಿದೆ, ಒಂದು ಅಲ್ಯೂಮಿನಿ ಬಿಲ್ಡಿಂಗ್ ಇದೆ, doctors alumni building, M R M C doctors alumni. ಇದಕ್ಕೆ ಚೀಫ್ ಗೆಸ್ಟ್ ಆದ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರು ಬಂದಿದ್ದರು, ಹಾಗೆ ಶರಣಪ್ರಕಾಶ್ ಪಾಟೀಲ್ನು ಬಂದಿದ್ದರು, ಹಾಗೆ ನಮ್ಮ ಎಂ ಬಿ ಪಾಟೀಲ್ನು ಬಂದಿದ್ದರು. ಇದಕ್ಕೇನದ ಅಂತಂದ್ರೆ ನಾವು ನಮ್ಮ ಹುಡುಗರ ಭಾಗಕ್ಕೆ ಏನದ ಅಂದ್ರೆ ನಮ್ಮ ಹುಡುಗರಿಗೆ ಇಲ್ಲಿ ಸೆಂಟ್ರ್ ಯಾಕೆ ಮಾಡಿದೆವು ಅಂತಂದ್ರೆ ನಮ್ಮ ಹುಡುಗರು ಯಾವುದೇ ವರ್ಕ್ಶಾಪ್ ಅಲ್ಲಿ ಏನೇ ಕಾರ್ಯಕ್ರಮ ಅಲ್ಲಿ ಇದು ಏನದ ಅವ್ರ ಸಲಕ್ಕೆ ಯೂಸ್ ಆಗ್ತದೆ ಅಂತ ಮಾಡಿದ್ವಿ. ಇದು ಏನದ ಫಾರ್ಮಸಿ ಆಗ್ಬೋದು, ಹೋಮಿಯೋಪತಿ ಆಗ್ಬೋದು, ಡೆಂಟಲ್ ಆಗ್ಬೋದು, ಮೆಡಿಕಲ್ ಅಲೈಡ್ ಏಟೇ ಸಬ್ಜೆಕ್ಟ್ ಬರ್ತಾವ, ಇದಕ್ಕೇನದ ಅಂದ್ರೆ ಯೂಸ್ ಮಾಡ್ಕೊಳಕ್ಕೆ ಅವಕಾಶ ಅದ ಇಲ್ಲ. ಇದು ಏನದ ಅಂದ್ರೆ ನಮ್ಮಲ್ಲಿ ಇದ್ದಿದ್ದಿಲ್ಲ, ಭಾಳ ದಿವ್ಸಲಿಂದ ಪೆಂಡಿಂಗ್ ಇತ್ತು. ನಾವೇನದ ಅಂದ್ರೆ ಬಂದ ಮ್ಯಾಕ್ ಇದು ಏನದಲ್ಲ ಈ ಬಿಲ್ಡಿಂಗ್ ಮಾಡಿ ಓಪನಿಂಗ್ ಮಾಡೋದು.